ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾವು ಚಿಕ್ಕವರಿದ್ದಾಗ ನಮ್ಮ ಮನೆ ಮುಂದೆನೆ ಗಣೇಶನ ಕೂರಿಸ್ತಾ ಇದ್ರು. ಗಣೇಶ ಹಬ್ಬದಲ್ಲೆಲ್ಲ ಒಂಬತ್ತು ದಿನ ಹನ್ನೊಂದು ದಿನ ಈ ತರ ಕೂರಿಸ್ಬಿಟ್ಟು ಮೆರವಣಿಗೆ ಎಲ್ಲ ಮಾಡಿ ಲಾಸ್ಟಲ್ಲಿ ಬಿಡ್ಬೇಕಾದ್ರೆ ತುಂಬಾ ಡ್ಯಾನ್ಸು ಮತ್ತೆ ಸಾಂಗ್ಸು ಆರ್ಕೆಸ್ಟ್ರಾ ತರ ಎಲ್ಲ ಮಾಡೋರು. ಅದೊಂಥರ ತುಂಬಾ ಮೆಮೊರೀಸ್ ಇರುತ್ತೆ. ಇವಾಗ ಮದ್ವೆ ಆದ್ಮೇಲೆ ಅದನ್ನೆಲ್ಲ ತುಂಬಾನೇ ಮಿಸ್ ಮಾಡ್ಕೊಂತೀವಿ. ಇವಾಗೆಲ್ಲ ಗೊತ್ತಲ್ಲ, ಮನೇಲೇ ಪೂಜೆ ಮಾಡ್ತೀವಿ. ಮನೇಲಿ ಚಿಕ್ಕದಾದಂಥ ಒಂದು ಗಣೇಶನ ಮೂರ್ತಿ ಇದ್ರೆ ಅದನ್ನ ಇಟ್ಬಿಟ್ಟು ಪೂಜೆ ಮಾಡಿ ಮನೇಲಿ ಆಚರಣೆ ಮಾಡ್ತೀವಿ. ಹಾಗೆ ಒಬ್ಬಟ್ಟೂಟ ಅಂತೂ ಕಂಪಲ್ಸರಿ ಆಗಿರುತ್ತೆ. ನಮ್ಮ ಮನೆ ರೋಡಲ್ಲೇ ಎರಡರಿಂದ ಮೂರು ಗಣೇಶನ ಕೂರಿಸಿರ್ತಾರೆ. ಆ ಒಂದು ದೇವಸ್ಥಾನಕ್ಕೆ ಹೋಗಿ ಸೊ ಗಣೇಶನ ಆಶೀರ್ವಾದ ತಗೊಂಡು ಮನೆಗೆ ಬರ್ತೀವಿ ಅಂತಲೇ ಹೇಳ್ಬೋದು. ಗ್ಲಾಸಲ್ಲಿ ಅಕ್ಕಿನ ಹಾಕ್ಬಿಟ್ಟು ಸೊ ನೆನೆ ತಂದಿದ್ರಲ್ಲ ಗಣೇಶನ ಹಿಂದ್ಗಡೆ ಇಡಲಿಕ್ಕೆ ಕಿರೀಟ ಥರ, ಅದನ್ನು ಅದರೊಳಗಡೆ ಪ್ರೆಸ್ ಮಾಡ್ತಾ ಇದ್ದೀನಿ. ಅದನ್ನು ಈ ರೀತಿ ಒಂದು ಲೋಟದಲ್ಲ ಹಾಕ್ಬಿಟ್ಟು ಬ್ಯಾಕ್ಗ್ರೌಂಡನ್ನ ರೆಡಿ ಮಾಡಿಕೊಂಡೆ. ಸೊ ಗ್ಲಾಸು ಸ್ವಲ್ಪ ದೊಡ್ಡದು ಅನ್ನಿಸ್ತಾ ಇತ್ತು, ಹಾಗಾಗಿ ಒಂದು ಚಿಕ್ಕ ಗ್ಲಾಸಲ್ಲಿ ಇಟ್ಬಿಟ್ಟು ರೆಡಿ ಮಾಡಿಕೊಂಡೆ. ಎಲ್ಲ ಇಟ್ಟಿರ್ತಾರಲ್ಲ ಹಾಗಾಗಿ ಸೊ ಗಣೇಶಗೆ ಫಸ್ಟು ಅರಿಶಿಣದಿಂದ ಹಚ್ಬಿಟ್ಟು ಅದಾದಮೇಲೆ ಕುಂಕುಮದಿಂದ ಈ ರೀತಿ ಎಲ್ಲ ಕಡೆನೂ ಹಚ್ತಾ ಇದ್ದೀನಿ. ಸೊ ನೋಡ್ಲಿಕ್ಕಂತೂ ತುಂಬಾ ಮುದ್ದಾಗಿ ಕಾಣಿಸ್ತಾ ಇತ್ತು ಗಣೇಶ ಅಂತಲೇ ಹೇಳ್ಬೋದು. ಸೊ ನೋಡಿ, ಎಷ್ಟು ಪುಟಾಣಿ ಗಣೇಶ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ನನಗೂ ಕೂಡ ಗಣೇಶ ಅಂದರೆ ತುಂಬಾ ಇಷ್ಟ. ವಿಘ್ನ ವಿನಾಶಕ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಒಂದು ಗಣೇಶನ ಫೋಟೋ ಇಟ್ಟರೆ ಇಲ್ಲಾಂದರೆ ಒಂದು ಗಣೇಶನ ವಿಗ್ರಹ ಇಟ್ಟರೆ ತುಂಬಾ ಒಳ್ಳೆಯದು ಅಂತಾರೆ. ಸೊ ಗಣೇಶ ಈಗ ನೋಡ್ಬೋದು, ಈ ರೀತಿ ಒಂದು ಚಿಕ್ಕದು ಅವರು ಪ್ಲೇಟ್ ಕೊಟ್ಟಿದ್ರಲ್ಲ ಅದರಲ್ಲಿ ಇಟ್ಟಿದ್ದೀನಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ. ಸೊ ನೋಡ್ಬೋದು, ಈ ಒಂದು ಬ್ಯಾಕ್ಗ್ರೌಂಡ್ ಅಂತೂ ತುಂಬ ಮಿಸ್ ಮಾಡ್ಕೋತಾ ಇದ್ದೆ ನಾನು. ಏಕೆಂದರೆ ನಮ್ಮೂರಲ್ಲೆಲ್ಲ ಗಣೇಶನಿಂದ ಈ ಬ್ಯಾಕ್ಗ್ರೌಂಡ್ ಅಂತೂ ಕಂಪಲ್ಸರಿಯಾಗಿ ಇಟ್ಟಿರ್ತಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದೊಂಥರ ಕಾಮನ ಬಿಲ್ಲು ಥರ ಇರುತ್ತಲ್ವ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಸ್ವಲ್ಪ ಮಲ್ಲಿಗೆ ಹೂವು ಆಯಿತು, ಗಣೇಶನಿಗೆ ಮಲ್ಲಿಗೆ ಹೂವನ್ನ ಅಲಂಕಾರ ಮಾಡಿದೆ. ಚಿಕ್ಕದಾದಂಥ ಗಣೇಶನಿಗೆ ಚಿಕ್ಕದಾಗಿ ಅಲಂಕಾರ ಮಾಡಬೇಕು. ನೆಕ್ಸ್ಟು ಗಣೇಶನಿಗೆ ಪ್ರಿಯವಾದದ್ದು ಗರಿಕೆ ಹುಲ್ಲು. ಇಪ್ಪತ್ತೊಂದು ಗರಿಕೆ ಹುಲ್ಲನ್ನ ಇಡಬೇಕು ಅಂತಾರೆ. ನಾನು ಸ್ವಲ್ಪ ಡಿಸೈನ್ ಆಗಿ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಎರಡು ಕಟ್ಟು ತಂದಿದ್ದೆ. ಸೊ ಅದು ಫ್ರೆಶ್ ಫ್ರೆಶ್ ಆಗಿ ಚೆನ್ನಾಗಿತ್ತು. ಅದನ್ನು ಕೂಡ ಈ ರೀತಿ ಇಟ್ಟು ಅಲಂಕಾರನ ಹಾಗೆ ಚಿಕ್ಕ ಚಿಕ್ಕದು ಎರಡು ದೀಪನ ಗಣೇಶನ ಮುಂದೆ ಇಟ್ಟೆ, ಈ ಥರ ಕಾಣಿಸ್ತಾ ಇದೆ. ಇವಾಗ ಗಣೇಶಂಗೆ ಒಂದು ಸ್ವಲ್ಪ ಹಣ್ಣು ಅದೆಲ್ಲ ಇಡಬೇಕಲ್ವ ನೈವೇದ್ಯಕ್ಕೆ, ಅದನ್ನೆಲ್ಲ ಇಡ್ತಾ ಇದ್ದೀನಿ. ಸೊ ಮೋದಕ ಏನೂ ಮಾಡಿರಲಿಲ್ಲ, ಅಂದರೆ ಐಡಿಯಾ ಇರಲಿಲ್ಲ ನನಗೆ. ಹಾಗಾಗಿ ಮನೇಲಿ ಒಬ್ಬಟ್ಟು ಮಾಡಿದ್ವಿ, ಅದನ್ನು ನೈವೇದ್ಯ ಮಾಡಿದ್ವಿ. ಹಾಗೆ ಗೌರಿ ಅಂತ ಹೇಳ್ಬಿಟ್ಟು ಗೌರಿ ಸೆಟ್ನ ಇಡ್ತಾರೆ. ಇನ್ನೊಂದು ಪ್ಲೇಟಲ್ಲಿ ನಾನು ಗೌರಿ ಬಾಗಿಣನ ಇಡ್ತಾ ಇದ್ದೀನಿ. ನೋಡಿ, ಎಲ್ಲನೂ ರೆಡಿ ಮಾಡಿಕೊಂಡೆ. ಇವಾಗ ದೀಪ ಹಚ್ಚೋಣ. ಫಸ್ಟು ಹೊಸ್ಲತ್ರ ದೀಪನ ಹಚ್ತಾ ಇದ್ದೀನಿ. ಸೊ ಈ ರೀತಿ ಪುಟಾಣಿದು ಎರಡು ದೀಪನ ತಗೊಬಂದಿದ್ದೆ, ತುಂಬ ಚೆನ್ನಾಗಿತ್ತು. ಇದಕ್ಕೆ ಕಡಲೆ ಬತ್ತಿ ಹಾಕ್ಬಿಟ್ಟು ಈ ರೀತಿ ದೀಪನ ಹಚ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ರಂಗೋಲಿ ಈ ರೀತಿ ಕಮಲದ ಹೂವಿಂದು ರಂಗೋಲಿನ ಬಿಡಿಸಿದ್ದೆ. ಸೊ ರಂಗೋಲಿ ಹಾಕಕ್ಕೆ ನಂಗೆ ತುಂಬ ಹಾಳು ಮಾಡ್ಬಿಡ್ತಾಳಂತ ಸಿಂಪಲಾಗಿ ಈ ರೀತಿ ಹಾಕ್ಕೊಂಡಿದ್ದೆ. ಸೊ ಇವಾಗ ಬನ್ನಿ ಪೂಜೆನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಪೂಜೆ ಎಲ್ಲ ಆಯಿತು ದೇವ್ರ ಮುಂದೆ.
ಸೊ ಇವತ್ತು ನಾನು ನನ್ನ ತಂಗಿ ಮನೆಗೆ ಬಂದಿದ್ದೀನಿ, ಏಕೆಂದರೆ ಬಾಗಿನ ಕೊಡೋದಿಕ್ಕೆ ಬಂದಿದ್ದೀನಿ. ನಮ್ಮಮ್ಮ ಲಾಸ್ಟ್ ಇಯರ್ ಬಂದಿಲ್ಲ, ಈ ಸಲನ ಬಂದಿಲ್ಲ, ಎರಡು ಸಲನೂ ನಾನೇ ಬಂದಿರೋದು. ಏನೇನು ಇಟ್ಟಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ಒಂದು ತಟ್ಟೆಯಲ್ಲಿ ಆ್ಯಪಲ್ಲು, ದಾಳಿಂಬೆ, ಆಮೇಲೆ ಪೇರ್ಲೆ ಹಣ್ಣು, ನಮ್ಮ ಕಡೆ ಇದು ಪೇರ್ಲೆ ಹಣ್ಣು ಅಂತಾರೆ, ಈ ಕಡೆ ಸೀಬೆಹಣ್ಣು ಅಂತಾರೆ. ಆಮೇಲೆ ಕ್ಯಾರೆಟು, ಆಮೇಲೆ ಹೀರೆಕಾಯಿ, ಆಮೇಲೆ ಸೌತೆಕಾಯಿ, ಬಾಳೆಹಣ್ಣು ಇಷ್ಟು ಇಟ್ಟಿದ್ದೀನಿ. ಇನ್ನೊಂದು ತಟ್ಟೆಯಲ್ಲಿ ಎರಡು ಎರಡು ತೆಂಗಿನಕಾಯಿ, ಆಮೇಲೆ ಅಕ್ಕಿ,
ಅಂದರೆ ಜೋಡಿ ಜೋಡಿ ತೆಂಗಿನಕಾಯಿನ ಇಡಬೇಕು.
ಎರಡು ಜೋಡಿ ತೆಂಗಿನಕಾಯಿ, ಆಮೇಲೆ ಅಕ್ಕಿ, ಬ್ಲೌಸ್ ಪೀಸು ಬ್ಲೌಸ್ ಪೀಸು ಆಮೇಲೆ ಇದೆಷ್ಟು ಕ್ಯೂಟ್ ಆಗಿದೆ ನೋಡಿ.
ಅದು ನಿಮ್ಮ ಅವ್ರ ಮನೆಯಿಂದನೇ ತರಬೇಕು. ಬಾಗಿಣ ಅಂತಾರೆ ಅಂತಾರೆ
ನಾನು ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿದಾಗ ನಮ್ಮ ಅಮ್ಮಂಗೆ ನಮ್ಮ ಮನೇಲಿ ಕೊಡ್ಬೇಕಾದ್ರೆ ನಾನು ಇದನ್ನ ಎತ್ಕೊಂಡು ಓಡೋಗ್ತಿದ್ದೆ. ಇದ್ರಲ್ಲೇ ತಲೆ ಬಚ್ಕೊಳ್ಳೋದು, ಮೂಗು ಕಚ್ಕೊಳ್ಳೋದು, ಮೇಕಪ್ ಮಾಡ್ಕೊಂತಿದ್ದೆ. ಆಮೇಲೆ ಇದು ಒಂದ್ ಜೊತೆ ಬಳೆ, ಇದಕ್ಕೆ ಗೌರಿ ಎಳೆ ಅಂತಾರೆ, ಇದನ್ನ ಕಟ್ಬೇಕು.
ಅದು ಬಾಗಿಣ ಸೆಟ್ಟು.
ಇದೇ ರಾಖಿಗಳಿಗಿಂತ ಇದೇ ತುಂಬಾ ಶ್ರೇಷ್ಠವಾಗಿರೋದು ರಾಖಿ ಅಂದ್ರೆ ಇದೇ ರಾಖಿ, ಮೇನ್ ಅಂದ್ರೆ ಇದೆ. ಆಮೇಲೆ ಎಲೆ ಅಡಿಕೆ, ಆಮೇಲೆ ಎರಡು ನಿಂಬೆಹಣ್ಣು ಇಟ್ಟೈತೆ, ಆಮೇಲೆ
ಅದು ಎಲೆ ಒಣಗೋಗ್ಬಿಟ್ಟೈತೆ.
ಒಣಕೊಬ್ಬರಿ ಎರಡು ಉತ್ತುತ್ತಿ ಇಟ್ಟಿದ್ದಾರೆ. ಈ ಕಡೆ ಖರ್ಜೂರ ಅಂತಾರೆ, ನಾವು ಉತ್ತುತ್ತಿ ಅಂತೀವಿ. ಆಮೇಲೆ ಅಚ್ಚು ಬೆಲ್ಲ, ಎರಡು ಒಂದು ಅಚ್ಚು ಬೆಲ್ಲ ಇಟ್ಟಿದ್ದೀವಿ. ಅರಿಶಿನ ಕುಂಕುಮ ಪ್ಯಾಕೆಟ್ ಬಂದಿರೋದು ನಾನು ಓಪನ್ ಮಾಡಿಲ್ಲ, ಇದು ಹಂಗೆ ತಗೊಬಂದು ಕೊಟ್ಟಿದ್ದೀನಿ, ಯೂಸ್ ಆಗುತ್ತೆ ಅಂತ ಇಷ್ಟೇ.
ಪ್ಯಾಕೆಟ್ ತಂದಿದ್ದಾಳೆ.
ಆಮೇಲೆ ಅಮೌಂಟ್ ಇಟ್ಟಿದ್ದೀನಿ, ಇಷ್ಟು ಇಟ್ಬಿಟ್ಟು ಕೊಡಬೇಕು.
ಅಂದ್ರೆ ಸ್ಯಾರಿ ಸ್ಯಾರಿ ತಗೊಬರ್ತೀನಿ ಅಂದ್ಲು, ನನ್ಗೆ ತುಂಬಾ ಸ್ಯಾರಿ ಇದೆ ಅಂದ್ಬಿಟ್ಟು ಸ್ಯಾರಿ ಬದಲು ಏನಾರು ತಂದ್ಕೊಡು ಅಂದ್ರೆ ಅವಳು ಅದೇ ಅಮ್ಮ ಅಮೌಂಟ್ ಕೊಡ್ತೀನಿ ಅದ್ರಲ್ಲಿ ಏನಾರು ತಗೋಬಿಡು ಅಂದ್ರು. ಸೊ ಹಂಗಾಗಿ ಅಮೌಂಟ್ ಕೊಡ್ತಾ ಇದಾರೆ ಅಷ್ಟೇ. ಅಂದ್ರೆ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು, ಅಷ್ಟೇ ಇಷ್ಟು ಅಂತಲ್ಲ, ಎಷ್ಟಾದ್ರೂ ಓಕೆ. ಸೊ ಇಷ್ಟು ಬಾಗ್ನಕ್ಕೆ ರೆಡಿ ಮಾಡ್ಕೊಂಡಿದ್ದಾಳೆ. ಸೊ ಅಂದ್ರೆ ಒಂದ್ ಬ್ಯಾಗಲ್ಲಿ ತಂದಿದ್ಲು, ನಮ್ಮನೇಲಿ ತಟ್ಟೆ ಇಸ್ಕೊಂಡು ಅವ್ರದ್ದು ಐಟಮ್ಸ್ ಏನೇನ್ ತಂದಿರ್ತಾರೋ ಅದನ್ನೆಲ್ಲ ಹಾಕ್ತಾರ ಅಷ್ಟೇ.
ಇದು ಮೇನ್ ಶ್ರೇಷ್ಠ ಆಗಿರೋದಂದ್ರೆ ಮರದಲ್ಲಿ ಕೊಡಬೇಕು. ನಾವೊಂದು ಮರದೆಲ್ಲ ತಗೊಂಡ್ ಬಂದಿಲ್ಲ, ನಮ್ಮ ಮನೇಲಿತ್ತು.
ನಮ್ಮನೇಲಿ ನಮ್ಮ ಸೈಡಲ್ಲೆಲ್ಲ ಮರದಲ್ಲಿ ಕೊಡಲ್ಲ, ಅಂದ್ರೆ ಒಬ್ಬೊಬ್ರು ಕೊಡ್ತಾರೆ ನೆಡ್ಸ್ಕೊಂಬಂದಂಗೆ.
ಕೊಡ್ತಾರೆ ಕೊಡ್ತಾರೆ.
ನನ್ಗೆ ಹನ್ನೆರಡು ವರ್ಷದಿಂದನೂ ಇದೇ ರೀತಿನೇ ಕೊಡ್ತಾ ಇರೋದು.
ಹಾ
ಇದು ಹನ್ನೊಂದು ವರ್ಷ, ಇದು ಕೊಟ್ರೆ ಹನ್ನೆರಡು ವರ್ಷ ಆಗುತ್ತೆ.
ಹ್ಮ್
ಅಂದ್ರೆ ಮದ್ವೆ ಫಸ್ಟ್ ಒಂದ್ ವರ್ಷ ಕೊಟ್ಟಿರ್ಲಿಲ್ವಲ್ಲ, ಅಂದ್ರೆ ಹನ್ನೊಂದು ವರ್ಷ ಇದು.
ಅದೇ ಅದೇ ಸರಿ ಆಯ್ತು.
ಹ್ಮ್ ಇದ್ರಲ್ಲಿ ಇಸ್ಕೋಬೇಕು. ಹ್ಮ್ ಅದು ಕೊಟ್ರೆ ಹ್ಮ್
ಆಯ್ತು.
ಬೇಡಪ್ಪ, ಏ ತಗಿ ಆಯ್ತು, ಇಲ್ಲೇ ಹಿಂಗಂತೀನಿ ಬಾ.
ಏ ಬೇಡ.
ಸೊ ನನಗೆ ಇವಾಗ ಅವಳು ಬಾಗ್ನ ಕೊಟ್ಟಿರೋದ್ರಿಂದ ವರಮಹಾಲಕ್ಷ್ಮಿ ಬಂದಿರ್ಲಿಲ್ವಲ್ಲ, ಅರ್ಶಿನ ಕುಂಕುಮ ಕೊಟ್ಟಿರ್ಲಿಲ್ಲ. ಸೊ ನಮ್ಮನೆಗೆ ಅವಳು ಬಂದು ಕೊಟ್ಟಿರೋದ್ರಿಂದ ನಾನು ಹಂಗೆ ಕಳ್ಸಕ್ ಆಗಲ್ವಲ್ಲ, ಹಾಗಾಗಿ ನಾನು ಕೂಡ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ. ಏನಿಲ್ಲ, ಬ್ಲೌಸ್ ಪೀಸು ಅಡಿಕೆ ಇಲ್ಲ. ಸೊ ನನ್ನ ಕೈಲಿ ಏನಾದರೂ ಒಂದು ಚಿಕ್ಕ ಗಿಫ್ಟ್ ತಗೊಳಕ್ಕೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಷ್ಟೇ. ಸೊ ಮೇಲೆಲ್ಲ ಫ್ಲವರ್ ಎಲ್ಲ ಹೂವು ತಂದಾಳೆ. ತಗೋ, ಇಟ್ಕೊ, ಇದನ್ನ ಇಟ್ಕೊ.
ಮೇಲೆ ಇಟ್ಕೊಂಡ ಇದು.
ಇರ್ಲಿ ಹೇಳು.
ಹಾಯ್ ಫ್ರೆಂಡ್ಸ್, ನಾನು ಇವಾಗ ತಾನೇ ನಮ್ಮ ಬಾಗಿನ ಎಲ್ಲ ಕೊಟ್ಟನಲ್ವಾ, ಸೊ ಅದಕ್ಕೆ ಇವಳು ಕೂಡ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿರಲಿಲ್ಲ, ಸೊ ಅದಕ್ಕೆ ಇವಳು ನನ್ಗೆ ಅರಿಶಿನ ಕುಂಕುಮ ಬ್ಲೌಸ್ ಪೀಸ್ ಎಲ್ಲ ಇಟ್ಬಿಟ್ಟು ಕೊಟ್ಟಿದ್ದಾಳೆ. Thank you.
Thank you. ಹ್ಞೂ
ನಮ್ಮ ಪಾಪುಗೂ ಸಹ ನಾನು ಅರಿಶಿನ ಕುಂಕುಮ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಅಮ್ಮ ಅವಳು ಚಿಕ್ಕ ಪಾಪು ಆದ್ರೂ ನನಗೆ ಎಷ್ಟು ದೊಡ್ಡ ಜವಾಬ್ದಾರಿ ತರ, ದೊಡ್ಡ ಹುಡುಗಿ ತರ ಕೊಟ್ಟಿದ್ದಾಳೆ. ಅಮ್ಮ ಇಲ್ಲಿ ಇಡ್ತೀನಿ. ಹ್ಮ್ ಹ್ಮ್ ದೇವರು ಆಯುಸ್ಸು ಆರೋಗ್ಯ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ಬಂಗಾರಿ. ಹ್ಮ್ ಚಿಕ್ಕ ಚಿಕ್ಕ ಮಕ್ಳು ಒಂಥರ ದೇವ್ರ ಸಮಾನ ಅಂತೆ, ನಮ್ಮ ಪಾಪು ದೇವ್ರ ಸಮಾನ ಇದ್ದಂಗೆ.
ಅಕ್ಷತೆ ಆಗ್ತಾ ಆಶೀರ್ವಾದ ಮಾಡು ಚಿನ್ನಮ್ಮ.
ಹ್ಮ್ ಇದನ್ನ ಹಿಡ್ಕೊ ಹಿಂಗೆ, ಕಾಲ ಕಾಲು ಹಿಡ್ಕೊಮ್ಮ, ಹಿಂಗ ಹಾಕ್ ನನಗೆ. ಹ್ಮ್ ಸಾಕು ಸಾಕು. ಹ್ಮ್ ಅಯ್ಯೋ ಉಂಟು. ಹ್ಮ್ ಹಂಗಾರಿ ಹಂಗಾರಿ ಇದು.